Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.
Kidnap ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರಾ H.D. ರೇವಣ್ಣ? ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಅವರ ಭವಿಷ್ಯ ಏನು, ಜಾಮೀನು ಸಿಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗಲಿದೆ. ಕಿಡ್ನಾಪ್ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರಾ ಅಥವಾ ಬೇಲ್ ಸಿಗುತ್ತಾ ಅನ್ನೋದು. ರೇವಣ್ಣ ಜಾಮೀನು ಭವಿಷ್ಯ ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಹೊತ್ತಿನಲ್ಲಿ ನಿರ್ಧಾರ ಆಗಲಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಮುಂದುವರಿತಿದೆ. ಎಸ್ಐಟಿ SPP ಹಾಗೆಯೇ ರೇವಣ್ಣ ಪರ ವಕೀಲರ ವಾದ ಪ್ರತಿವಾದ. ಕಿಡ್ನಾಪ್ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರಾ ರೇವಣ್ಣ? ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಜಾಮೀನು ಭವಿಷ್ಯ ನಿರ್ಧಾರ ಆಗಲಿದೆ. ಬಹಳ ಮಹತ್ವದ ತೀರ್ಪಿದು. ರಾಜ್ಯ ರಾಜಕಾರಣದಲ್ಲಂತೂ ಈಗ ಎಲ್ಲರ ಚಿತ್ತ ಈ ತೀರ್ಪಿನತ್ತ ಇದೆ. ಸೊ H.D. ರೇವಣ್ಣ ವಿರುದ್ಧ ದಾಖಲಾಗಿದ್ದಂತಹ ಕೇಸ್ಗಳಲ್ಲಿ ಬಹಳ ಮುಖ್ಯವಾಗಿ ಒಂದು ಮನೆ ಕೆಲಸದಾಕೆ ಮಾಡಿರುವಂತಹ ಆರೋಪ, ಹೊಳೆ ನರಸೀಪುರದಲ್ಲಿ ಕೊಟ್ಟಿರುವಂತಹ ಕಂಪ್ಲೇಂಟ್, ಆ ಒಂದು ಕೇಸ್ ಇದೆ. ಜೊತೆಗೆ ಕೆ ಆರ್ ನಗರ ಸ್ಟೇಷನ್ನಲ್ಲಿ ಸಂತ್ರಸ್ತೆಯ ಪುತ್ರ ಕೊಟ್ಟಿರುವಂತಹ ಕೇಸ್ ಏನಿದೆ ಅದು
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಬಹಳ ಸೀರಿಯಸ್ ಅಫೆನ್ಸ್ ಇದೆ. ತನ್ನ ತಾಯಿಯನ್ನ ಕಿಡ್ನಾಪ್ ಮಾಡಲಾಗಿದೆ, ಇದುವರೆಗೆ ಆಕೆ ಎಲ್ಲಿ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಪುತ್ರನೇ ಹೇಳಿದ್ದಾರೆ. ಎಸ್ ಪಿ ಪಿಗೆ ನೋಟಿಸ್ ನೀಡದೆ ಮಧ್ಯಂತರ ಜಾಮೀನು ನೀಡಬಹುದು. ಈಗ ಎಸ್ I T ಪೊಲೀಸರಿಗೆ ಕೋರ್ಟ್ ನೋಟಿಸ್ ನೀಡಿದೆ. ರೇವಣ್ಣ ಎಸ್ I T ವಿಚಾರಣೆಗೆ ಹಾಜರಾಗೋದಕ್ಕೆ ಸಿದ್ಧರಿದ್ದಾರೆ. ಆದರೆ ಎಸ್ I T Revanna ಮೇಲೆ ಜಾಮೀನು ರಹಿತ ಕೇಸನ್ನ ಹಾಕಿದೆ. ಬಂಧನದಿಂದ ರಕ್ಷಣೆ ನೀಡಿದರೆ ತನಿಖೆಗೆ ಹಾಜರಾಗಲು ಅವರು ಸಿದ್ಧರಿದ್ದಾರೆ. ಅವರನ್ನ ಅರೆಸ್ಟ್ ಮಾಡದೇ ಇದ್ರೆ ತನಿಖೆಯ ಉದ್ದೇಶ ಏನಿದೆ ಅದೇನೇ ಸತ್ಯ ಏನು ಅನ್ನೋದು ಹೊರಗಡೆ ಬರುವಂಥದ್ದು ಅಂತ ಅದಕ್ಕೆ ಸಿದ್ಧರಿದ್ದಾರೆ. ಈಗ ಏನು ರೇವಣ್ಣ ಏನು ವಿಚಾರಣೆಗೆ ಹಾಜರಾಗೋದಿಲ್ಲ ಅಂತ ಏನು ಹೇಳಿಲ್ವಲ್ಲ ಅಂತ ಹೇಳಿ ಈಗ ವಕೀಲರು, ಅವರ ಪರವಾಗಿರುವಂಥ ವಕೀಲರು ಮಾಡ್ತಿರುವಂಥ ವಾದ ಇದು. ಸೊ Prajwal Revanna ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ದೇಶದೆಲ್ಲೆಡೆ ಪ್ರಚಾರ ಆಗಿದೆ. ರಾಜಕೀಯ ಹಣಕಾಸಿನ ಬಲದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಬಳಸಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಈಗ ಆಕ್ಷೇಪಣೆ ಸಲ್ಲಿಸಿದೆ. ಇಲ್ಲ, ಇವೆಲ್ಲವೂ ಕೂಡ ನಿಜ ಅಲ್ಲ ಅಂತ ಈಗ ರೇವಣ್ಣ ಪರ ವಕೀಲರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಿರೀಕ್ಷಣಾ ಜಾಮೀನಿಗೆ ಎಸ್ I T ಪರ ಅಂದರೆ ಎಸ್ ಪಿ ಪಿ ಏನಿದ್ದಾರೆ ಅವರು ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. S I T S P P B N Jagadish ವಾದ ಮಂಡನೆ ಆರಂಭ. ಮೊದಲ ಎಫ್ಐಆರ್ನಲ್ಲಿ ಮಾತ್ರ ಜಾಮೀನು ರಹಿತ ಅಪರಾಧಗಳಿಲ್ಲ ಅಂತ ಹೇಳಿದ್ದೆ ನಾನು. ಮೊದಲ ಎಫ್ಐಆರ್ನಲ್ಲಿ ಜಾಮೀನು ರಹಿತ ಕೇಸ್ ದಾಖಲಿಸುವುದಿಲ್ಲ ಎಂದು ಭರವಸೆ ನೀಡಿಲ್ಲ.
ತನಿಖಾಧಿಕಾರಿಯ ಮೊದಲ ಕರ್ತವ್ಯ ಮಹಿಳೆಯ ಜೀವ, ಆಕೆಯ ಜೀವವನ್ನು ಉಳಿಸಿ ಸ್ವತಂತ್ರಗೊಳಿಸಲು ಎಸ್ I T ಪ್ರಯತ್ನ ಪಡಿಸ್ತಾ ಪ್ರಯತ್ನ ಪಡ್ತಾ ಇದೆ. ಬಡ ಮಹಿಳೆಯನ್ನ ಹುಡುಕಲು ಎಸ್ I T ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದೆ. ಎಲ್ಲಿ ಆ ಮಹಿಳೆ ಅನ್ನೋದ್ರ ಬಗ್ಗೆ ಪುತ್ರ ನೀಡಿರುವಂತಹ ದೂರು ಸಂಪೂರ್ಣ ದೂರೆಂದು ಭಾವಿಸಬಾರದು. S I T S P P B N Jagadish ವಾದ ಮಂಡನೆ ಮಾಡ್ತಿದ್ದಾರೆ. ಸೊ ಪುತ್ರ ನೀಡಿರುವಂತಹ ದೂರೇನಿದೆ ಅದು ಸಂಪೂರ್ಣ ದೂರೆಂದು ಭಾವಿಸಬಾರದು ಅಂತ S I T S P P B N Jagadish ವಾದ ಮಂಡನೆ ಮಾಡ್ತಿದ್ದಾರೆ. ಈಗ ಇಲ್ಲಿ ವಾದ ಮಂಡನೆ ಆರಂಭ ಆಗಿದೆ ಬಿ ಎನ್ ಜಗದೀಶ್ ಅವರ ಕಡೆಯಿಂದ. ಸೊ ರೇವಣ್ಣ ಅವರ ವಿಚಾರವಾಗಿ ಮೊದಲ ಎಫ್ I ಆರ್ನಲ್ಲಿ ಮಾತ್ರ ಜಾಮೀನು ರಹಿತ ಅಪರಾಧಗಳು ಇಲ್ಲ ಅಂತ ಹೇಳಿದ್ದೆ. ಜಾಮೀನು ರಹಿತ ಕೇಸ್ ದಾಖಲಿಸೋದಿಲ್ಲ ಎಂದು ಭರವಸೆ ನೀಡಿಲ್ಲ. ಒಂದು ಅಫೆನ್ಸ್ ಏನಾಗಿದೆ ಅದನ್ನು ನೋಡಿ ನಾವು ಆ ಸೆಕ್ಷನ್ಗಳನ್ನು ಹಾಕ್ತೀವಿ, ಅಂದರೆ ಆ ಕಂಪ್ಲೇಂಟ್ನ ಪ್ರಕಾರ. ಸೊ ಆಕೆಯ ಜೀವ ಉಳಿಸಿ ಸ್ವತಂತ್ರಗೊಳಿಸಲು ಎಸ್ I T ಯತ್ನಿಸ್ತಾ ಇದೆ. ಅಲ್ಲಿ ಆಕೆ ಎಲ್ಲಿ ಏನು ಅನ್ನೋದ್ರ ಬಗ್ಗೆ ಕೂಡ ಎಸ್ I T ಪ್ರಯತ್ನ ಪಡ್ತಾ ಇದೆ. ಬಡ ಮಹಿಳೆಯನ್ನು ಹುಡುಕೋದಕ್ಕೆ ಎಸ್ I T ಕೂಡ ಎಲ್ಲ ಪ್ರಯತ್ನ ಮಾಡ್ತಾ ಇದೆ. ಸೊ ಪುತ್ರ ನೀಡಿರುವಂಥ ದೂರು ಸಂಪೂರ್ಣ ದೂರಲ್ಲ. ಆ ಸಂತ್ರಸ್ತೆ ಸಿಕ್ಕ ನಂತರ ಆಕೆ ಕೊಡುವಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಎಕ್ಸಾಕ್ಟ್ಲಿ ಅಲ್ಲಿ ವಿಕ್ಟಿಮ್ ಇರುವಂಥದ್ದು ಆ ಮಹಿಳೆ. ಸೊ ಆಕೆಯ ವರ್ಷನ್, ಆಕೆ ಏನೆಲ್ಲ ಎದುರಿಸಿದ್ಲು, ಏನಾಯಿತು, ಸೊ ಅದು ಆಕೆ ಹೇಳಿಕೆ ಕೊಟ್ಟಾಗ ಅದು ಕಂಪ್ಲೀಟ್ ಆಗಿ ಒಂದು ದೂರ ಆಗುತ್ತೆ, ಅಂದರೆ ಸಂಪೂರ್ಣವಾದಂಥ ದೂರು ಅಂತ ಪರಿಗಣನೆಗೆ ತೆಗೆದುಕೊಳ್ಬೋದು. ಸದ್ಯಕ್ಕೆ ಪುತ್ರ ಹೇಳಿರುವಂಥ ವಿಚಾರಗಳು ಮಾತ್ರ ಕಂಪ್ಲೇಂಟಲ್ಲಿ ದಾಖಲಾಗಿದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.